ಮಠಕ್ಕೆ ಉತ್ತರಾಧಿಕಾರಿಯನ್ನ ನೇಮಕ ಮಾಡ್ಬೇಕಾದ್ರೆ ನಾವು ನೇಮಕ ಮಾಡ್ಕೊಳ್ತೀವಲ್ಲ, ರಾತ್ರಿ ನೆನೆಸ್ಕೊಂಡು ಬೆಳಿಗ್ಗೆ ಯಾರನ್ನ ಕರ್ಕೊಂಬಂದು ನೇಮಕ ಮಾಡ್ಕೊಳ್ತೀವಲ್ಲ, ಹಂಗೆ ಮಾಡ್ಕೊಳ್ಳಿಕ್ಕೆ ಬರುತ್ತಾ? ಸಾಧ್ಯ ಇಲ್ಲ ಅಲ್ವಾ? ಅವರಿಗೆ ಬೇಕಾದಂಥ ಶಿಕ್ಷಣವನ್ನು ಕೊಡಬೇಕು. ಕೊಟ್ಟ ನಂತರ ಅವರನ್ನ ಜೊತೆಯಲ್ಲಿ ಇಟ್ಕೊಂಡು ಅವರಿಗೆ ಎಲ್ಲ ಮಠದ ಆಗು ಹೋಗುಗಳನ್ನ ಹೇಳ್ಬೇಕು. ಸಮಾಜದಲ್ಲಿ ಯಾವ ರೀತಿ ನಡ್ಕೊಳ್ಬೇಕು ಅಂತೇಳಿ ಅವರಿಗೆ ಶಿಕ್ಷಣವನ್ನು ಕೊಡುವುದರ ಜೊತೆಗೆ ಅವರಿಗೆ ಪೀಠವನ್ನು ಅಲಂಕಾರ ಮಾಡಿದ ಮೇಲೆ ಅವ್ರನ್ನ ಜೊತೆಗೆ ಇಟ್ಕೊಂಡು ಅವರಿಗೆ ಎಲ್ಲವನ್ನ ಕಲಿಸ್ತಕ್ಕಂಥ ಕೆಲಸ ಆಗ್ಬೇಕಲ್ವಾ? ಅದು ಒಂದಿಸ್ಲಿ ಮಾಡ್ಲಿಕ್ಕಾಗುತ್ತಾ? ಇವತ್ತು ಎಷ್ಟು ಕಷ್ಟದಲ್ಲಿದೆಯಲ್ವಾ? ಇವತ್ತು ನಮ್ಮ ಸಮಾಜಕ್ಕೆ ಇಷ್ಟೊಂದು ದೊಡ್ಡ ಸಮಾಜ ಉತ್ತರಾಧಿಕಾರಿ ಇಲ್ಲ ಅಂತ ಹೇಳಿದ್ರೆ ಏನ್ ಮಾಡಬೇಕು ಭಕ್ತರು? ಮಠದ ಕತೆ ಏನಾಗುತ್ತೆ? ಯೋಚನೆ ಮಾಡ್ಬೇಕಲ್ವಾ? ಅದನ್ನು ಯಾರು ಯೋಚನೆ ಮಾಡಬೇಕು? ಸಮಾಜ ಯೋಚನೆ ಮಾಡಬೇಕು ಸರಿನೇ, ಆದರೆ ಸಮಾಜದ ಮುಖಂಡರಲ್ಲಿ ಹೋಗಿ ಹೇಳಿರೋದಕ್ಕೆ ಬೆಲೆನೇ ಗೌರವನೇ ಇಲ್ಲ ಅಂದ್ರೆ ಏನ್ ಮಾಡಬೇಕು? ಜವಾಬ್ದಾರಿ ಯಾರ್ದು? 60 ವರ್ಷ ಆದಮೇಲೆ ಯಾವ ರೀತಿ ಲಿಂಗೈಕ್ಯ ಶಿವಕುಮಾರ ಸ್ವಾಮಿಗಳು ಪೀಠವನ್ನ ತ್ಯಾಗ ಮಾಡಿ ಇವರನ್ನ ಉತ್ತರಾಧಿಕಾರಿಯನ್ನಾಗಿ ನೇಮಕ ಮಾಡಿದ್ರು, ಅದು ತಮಗೆ ಗೊತ್ತಿದೆಯಲ್ವಾ? ತಾವು ಆ ಕೆಲಸವನ್ನ ಮಾಡಬೇಕಿತ್ತಲ್ವಾ? ಯಾಕೆ ಮಾಡಲಿಲ್ಲ? 12 ವರ್ಷದ ಕೆಳಗಡೆ ನೀವೇ ಘೋಷಣೆ ಮಾಡಿದ್ದಲ್ವಾ? ನಮಗೆ ಸಮಯ ಆಗಿದೆ, ಅಲ್ಲಿಗೂ 5 ವರ್ಷ ಜಾಸ್ತಿ ಆಗಿದೆ, ನಾವು ಪೀಠವನ್ನು ತ್ಯಾಗ ಮಾಡ್ತೀವಿ, ಉತ್ತರಾಧಿಕಾರಿಯನ್ನು ನೇಮಕ ಮಾಡಿ ಅಂತೇಳಿ ಸಮಾಜಕ್ಕೆ ಹೇಳ್ಬೇಕಲ್ವಾ? ಸಮಾಜಕ್ಕೆ ಹೇಳಿದ ತಕ್ಷಣ ಸಮಾಜದವರೇ ಮಾಡ್ಲಿಕ್ಕೆ ಬರೋದಿಲ್ಲಲ್ವಾ? ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಅವ್ರು ಹೇಳ್ದಂತಾರೆ ಆಗ್ಬೇಕಲ್ವಾ? ಅದನ್ನ ಯಾರು ವಿರೋಧ ಮಾಡ್ತಿದ್ರ? ಯಾರು ವಿರೋಧ ಮಾಡಿಲ್ಲ. ಓ ಆಯ್ತು, ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅಂತ ಹೇಳ್ಬೇಕಲ್ವಾ? ಆಯ್ತಪ್ಪ, ಸಮಾಜದ ಮುಂದೆ ಸಮಾಜದ ಪ್ರಮುಖರನ್ನ ಕರೆದು ನೋಡಿ ಇಂಥದ್ದು ಮಾಡಬೇಕು ಅಂತ ನಮ್ಮ ಮನಸ್ಸಿನಲ್ಲಿದೆ, ನಿಮ್ಮ ಒಪ್ಪಿಗೆ ಏನು ಇದೆಯೋ ಇಲ್ವೋ ಅಂತ ಕೇಳಬೇಕಲ್ವಾ? ಅಂತೆ ಕಂತೆ ಆಗ್ಬಿಟ್ರೆ ಅವ್ರ ತಂಗಿ ಮಗನ್ ಮಾಡ್ತಿದ್ರಂತೆ, ಇವ್ರು ಯಾರನ್ನ ಮಾಡ್ತಿದ್ರಂತೆ, ಅವ್ರು ಯಾರನ್ನ ಬಿಡ್ತಿದ್ರಂತೆ, ಬರೀ ಇದೇ ಆಯ್ತು ಹೊರತು ಉತ್ತರಾಧಿಕಾರಿಯನ್ನ ನೇಮಕ ಮಾಡ್ತಕ್ಕಂಥ ಜವಾಬ್ದಾರಿ ಸಮಾಜಕ್ಕೆ ಎಷ್ಟಿದೆಯೋ ಅಷ್ಟೇ ಗುರುಗಳಿಗೂ ಇದೆ. ಇದೆಯಲ್ವಾ? ಅದು ಮಾಡಬೇಕಿತ್ತಲ್ವಾ? ಸಮಾಜದ ಮೀಟಿಂಗ್ ಅನ್ನ ಕರೆದಿದ್ದೀರಾ, ಕರೆದುಬಿಟ್ಟು ನೋಡಿ ಈ ತರ ಸಮಸ್ಯೆ ಇದೆ, ಇದನ್ನು ಯಾವ ರೀತಿ ಬಗೆಹರಿಸಬೇಕು, ಇಲ್ಲ ನಮಗೆ ಜವಾಬ್ದಾರಿನ ಕೊಡ್ತರೋ, ಇಲ್ಲ ನೀವೇ ಜವಾಬ್ದಾರಿನ ತಗೊಳ್ತರೋ ಅಂತಕ್ಕಂಥದ್ದನ್ನ ಕೇಳಬೇಕಾಗಿತ್ತಲ್ವಾ? ಕೇಳಿಲ್ಲಲ್ವಾ? ಇದಕ್ಕೆ ಯಾರು ಜವಾಬ್ದಾರರು? ಈಗ ಯಾರು ಏನಾದ್ರು ಮಾತಾಡ್ಬಿಟ್ರೆ ಅವ್ರ ಮತ್ತೆ ಮಠಕ್ಕೆ ಹೋಗಂಗಿಲ್ಲ, ಮುಗ್ದೋಯ್ತು, ಗೋಲಿಬಾರ್. ಅವ್ರು ಏನು ಅಪರಾಧ ಮಾಡಿರಲ್ಲ, ತಪ್ಪು ಮಾಡಿರಲ್ಲ, ಇಲ್ಲ ಮಠದಿಂದ ಏನೋ ಭಾರಿ ಅನುಕೂಲ ಮಾಡ್ಕೊಳ್ಬೇಕು ಅಂತ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಾರಲ್ಲ, ಅಲ್ಲಿಂದ ಏನೋ ಲಾಭ ಆಗ್ಬೇಕಪ್ಪ, ಮಠಕ್ಕೆ ಹೋಗಿ ಬಂದ್ಬಿಟ್ರೆ ಏನೋ ಮಾಡ್ಕೊಳ್ತೀವಿ ಅಂತಕ್ಕಂಥವ್ರೇನಲ್ಲ. ಸಮಾಜದ ಕೆಲಸವನ್ನ ಪ್ರಾಮಾಣಿಕವಾಗಿ ಗುರುಗಳು ಹೇಳಿದಂತ ಕೆಲಸವನ್ನ ಮಾಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಎಲ್ಲರೂ ಮಾಡಿದ್ದಾರೆ. ಯಾರೋ ಇರ್ಬೋದು, ಇಲ್ಲವೇ ಇಲ್ಲ ಅಂತ ಹೇಳಿಕ್ ಬರೋದಿಲ್ಲ, ಎಲ್ಲರೂ ಒಂದೇ ತರ ಇಲ್ಲ.